ಜೈ ಶ್ರೀಮನ್ನಾರಾಯಣ. ಶ್ರೀಮತಿ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಹೋದ ಸಂಚಿಕೆಯಲ್ಲಿ ರಾಮಾನುಜರು ಮೂಲಾಧರರು ಗುರುಗಳ ಹತ್ತಿರ ಶಿಕ್ಷಣವನ್ನು ಪಡೆದುಕೊಂಡರು. ಆ ಶಿಕ್ಷಣವನ್ನು ಪಡೆದುಕೊಂಡ ನಂತರ ಅವರ alvar ಬಗ್ಗೆ ಮತ್ತು ನಾಲಾಯರ ದಿವ್ಯ ಪ್ರಬಂಧಗಳನ್ನೆಲ್ಲ ತಿಳಿದುಕೊಂಡರು. ಅವರು ತಿಳಿದುಕೊಂಡಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ತಮ್ಮ ಶಿಷ್ಯಂದರಿಗೆ ಹೇಳ್ತಾ ಇರ್ತಾರೆ. ಹೀಗೆ ನಡೀತಾ ಇರ್ತದೆ. ಒಂದು ದಿವಸ ರಾಮಾನುಜರಿಗೆ ಅನಿಸುತ್ತೆ, ಈ ಶ್ರೀರಂಗಂ ದೇವಸ್ಥಾನ ಈ ಆಡಳಿತ ಮಂಡಳಿ ಅಥವಾ ಧರ್ಮಾಧಿಕಾರಿಗಳೇನಿರ್ತಾರೆ, ಅರ್ಚಕರು, ಅಲ್ಲಿರ್ತಕ್ಕಂಥ ಹಿರಿಯ ಅರ್ಚಕರು ಎಲ್ಲರೂ ಸೇರಿಕೊಂಡು ದೇವಸ್ಥಾನದ ಬಂದಿರತಕ್ಕಂಥ ನಾಣ್ಯ, ಹಣ, ದವಸ ಧಾನ್ಯ, ವಸ್ತ್ರಗಳು ಇವನ್ನೆಲ್ಲ ನುಂಗಿ ಹಾಕ್ತಾ ಇರ್ತಾರೆ. ಒಳಗೊಳಗೆ ಭಕ್ತರು ಕೊಟ್ಟಿರ್ತಾರಲ್ಲ ಸೇವೆಗಂತೇಳಿ, ಅದೆಲ್ಲವನ್ನು ಇವರು ಕಬಳಿಸ್ತಾ ಇರ್ತಾರೆ. ಹೀಗೆ ಆಚಾರ್ಯ ರಾಮಾನುಜರಿಗೆ ಇದೆಲ್ಲ ತಿಳಿಯುತ್ತೆ. ಇದಕ್ಕೇನಾದರೂ ನಾನು ಮಾಡಬೇಕು ಉಪಾಯ, ಇಲ್ಲದೆ ಹೋದರೆ ಭಕ್ತರು ಕೊಟ್ಟಿರ್ತಕ್ಕಂಥ ದೇವರಿಗೆ ಕೊಟ್ಟಿರ್ತಕ್ಕಂಥ ಸೇವೆ ಸರಿಯಾಗಿ ಸಲ್ತಾ ಇರೋದಿಲ್ಲ. ಹೇಗಾದರೂ ಇದನ್ನು ತಡೆ ಹಿಡಿಬೇಕು ಅಂತೇಳಿ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಕೂರತ್ತಾಳ್ವಾರರಿಗೆ ಹೇಳಿ ತಿಳಿಸ್ತಾರೆ. ಕೂರತ್ತಾಳ್ವಾರ್ ಹೇಗಾದರೂ ಮಾಡಿ ಆ ಧರ್ಮಾಧಿಕಾರಿಯಿಂದ ಈ ದೇವಸ್ಥಾನದ ಬೀಗವನ್ನು ನನಗೆ ತಂದು ಕೊಡಬೇಕು ಅಂತೇಳಿ. ಆ ಧರ್ಮಾಧಿಕಾರಿ ಹೆಸರು ತಿರುವರಂಗತ್ ಮೊದನಾರ್ ಅಂತೇಳಿ. ತಿರುವರಂಗತ್ ಮೊದನಾರ್ ಹೇಗಿರ್ತಾರಂದ್ರೆ ಬಹಳ ಚಟಗಳಿರ್ತವೆ ಅವರಿಗೆ. ಜೂಜಾಡೋದು, ಮದ್ಯಪಾನ ವ್ಯಸನಿ ಇರ್ತಾರೆ ಮತ್ತು ಈ ಹೆಣ್ಣುಗಳ ಸಂಬಂಧಗಳನ್ನು ಇಟ್ಕೊಂಡಿರ್ತಾರೆ. ಹೀಗೆ ಆ ಅನೇಕ ಚಟಗಳಿರೋದ್ರಿಂದ ಅವರಿಗೆ ಬೇಕಲ್ಲ ಮತ್ತು ದುಡ್ಡು, ನಾಣ್ಯಗಳು ಬೇಕು. ಹೀಗಾಗಿ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಈ ದವಸ ಧಾನ್ಯ, ನಾಣ್ಯ, ವಸ್ತ್ರ, ಒಡವೆಗಳನ್ನು ಕಬಳಿಸ್ತಾ ಇರ್ತಾರೆ ಅರ್ಚಕರು ಮತ್ತು ಇನ್ನಿತರರು ಎಲ್ಲ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗ ಏನಿರ್ತದೆ ಅವರೆಲ್ಲ ಸೇರಿಕೊಂಡು ಒಂದಾಗಿ ಕೆಲಸ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಕೂರತ್ತಾಳ್ವಾರ್ ಅಂತಾರೆ, ಅಲ್ಲ ಗುರುಗಳೇ, ಇದು ಚಿಕ್ಕ ವಿಷಯವೇ, ಧರ್ಮಾಧಿಕಾರಿಯಿಂದ ನಾನು ಆ ಬೀಗದ ಕೈ ತೆಗೆದುಕೊಂಡು ಬರುವುದೆಂದರೆ ಅಷ್ಟು ಸುಲಭದ ಮಾತಲ್ಲ, ಅವರು ಅಷ್ಟು ಸುಲಭವಾಗಿ ಕೊಡಲಿಕ್ಕಿಲ್ಲ, ಕೊಡುವುದಿಲ್ಲ, ಹೇಗೆ ಮಾಡಬೇಕು? ಇಲ್ಲ ಇಲ್ಲ, ಏನಾದರೂ ಮಾಡು ನೀನು, ಮಾಡಿ ನನಗೆ ಈ ಬೀಗದ ಕೈ ತಂದು ಕೊಡು ಅಂತೇಳಿ ಹೇಳಿದಾಗ ಸರಿ ಅಂತೇಳಿ ಅವರು, ಸರಿ ನಾನು ಯೋಚನೆ ಮಾಡ್ತೇನೆ, ಯೋಚನೆ ಮಾಡಿ ಒಂದು ದಿವಸ ಸಮಯ ಬಂದು ನೋಡಿಕೊಂಡು ನಾನು ಏನಾದರೂ ಮಾಡ್ತೇನೆ ಅಂತೇಳಿ ಹೇಳ್ತಾರೆ ಕೂರತ್ತಾಳ್ವಾರು. ಹೀಗೆ ನಡೀತಾ ಇರ್ತದೆ. ಒಂದು ದಿವಸ ಏನಾಗ್ತಂದ್ರೆ, ದೇವಸ್ಥಾನದಲ್ಲಿ ಈ ಕೂರತ್ತಾಳ್ವಾರ್ ಪೂಜೆ ಆದ ನಂತರ ಪ್ರಸಾದ ಸ್ವೀಕಾರ ಮಾಡಿನೇ ಮುಂದಿನ ಕೆಲಸ ಅವ್ರದ್ದು ಇರ್ತದೆ. ದಿನನಿತ್ಯ ಪ್ರಸಾದ ತೆಗೆದುಕೊಡ್ತಾ ಇರ್ತಾರೆ ಕೂರತ್ತಾಳ್ವಾರ್, ತಪ್ಪದೇನೆ. ಆದ್ರೆ ಒಂದ್ ದಿವಸ ಅವರಿಗೆ ತುಂಬಾ ಜ್ವರ ಬಂದ್ಬಿಡುತ್ತೆ ಕೂರತ್ತಾಳ್ವಾರ್ಗೆ. ಜ್ವರ ಬಂದಾಗ ಅವ್ರೇನ್ ಮಾಡ್ತಾರೆ, ಮನೆಯಲ್ಲಿ ವಿಶ್ರಾಂತಿ ಮಾಡ್ತಾ ಇರ್ತಾರೆ, ದೇವಸ್ಥಾನಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ, ಚಳಿ ಜ್ವರ. ಹೀಗಾಗಿ ಅವರು ಮನೆಯಲ್ಲಿ ಇರ್ಬೇಕಾದ್ರೆ ಬೆಳಗಿನ ಜಾವ ಘಂಟಾನಾದ ಆಗುತ್ತೆ, ದೇವಸ್ಥಾನದ ಘಂಟ ಆಗುತ್ತೆ, ಗಂಟೆ ಜಾಗಟೆ ಎಲ್ಲ ಆಗಿ ಅಲ್ಲಿ ದೇವರಿಗೆ ನೈವೇದ್ಯ ಕೊಡ್ತಾರೆ, ಅದು ಗೊತ್ತಿರುತ್ತೆ ಅವರಿಗೆ. ಇದೆಲ್ಲ ತಿಳ್ಕೊಂಡಿರ್ತಕ್ಕಂಥ ಕೂರತ್ತಾಳ್ವಾರ ಹೆಂಡತಿ, ನೋಡಿ ಅಲ್ಲಿ ಘಂಟಾನಾದ ಆಗ್ತಾ ಇದೆ, ಆ ಶ್ರೀಮನ್ನಾರಾಯಣನ ಪ್ರಸಾದ ದಿನನಿತ್ಯ ನೀವು ತಗೊಳ್ತಾ ಇದ್ರಿ, ಇವತ್ತಿನ ದಿವಸ ನೋಡಿ ಆ ಶ್ರೀಮನ್ನಾರಾಯಣ ನಿಮ್ಮನ್ನು ಬಿಟ್ಟು ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾನೆ, ಅದು ಹೇಗೆ ಆ ರಂಗನಾಥನಿಗೆ, ಆ ರಂಗನಾಥನ ಬಾಯಲ್ಲಿ ಹೇಗೆ ಇಳಿಯುತ್ತೆ ಆ ಪ್ರಸಾದ ಅಂಥೇಳಿ ಆ ಹೆಂಡತಿ ಕೂರತ್ತಾಳ್ವಾರಿಗೆ ಹೇಳ್ತಾರೆ. ಕೂರತ್ತಾಳ್ವಾರಂತಾರೆ, ಅಲ್ಲಲ್ಲ ಹಾಗೆ ಹೇಳ್ಬಾರ್ದು, ಸರಿ ನನಗೆ ಆರೋಗ್ಯ ಸರಿಗಿಲ್ಲಲ್ಲ ಅಂತೇಳಿ ಮಲ್ಕೊಂಡಿರ್ತಾರಲ್ಲ, ಆ ನೈವೇದ್ಯ ಎಲ್ಲ ಆಗುತ್ತ. ಆದ್ಮೇಲೆ ಆ ಒಬ್ಬ ಒಟು ಬಂದು ಬಾಗಿಲ ಬಡಿತಾರೆ. ಕೂರತ್ತಾಳ್ವರ ಮನೆ ಬಾಗಿಲ ಬಡಿದಾಗ ಅವರ ಹೆಂಡತಿ, ಕೂರತ್ತಾಳ್ವರ ಹೆಂಡತಿ ಬರ್ತಾಳೆ. ಬಂದು, ಅಮ್ಮ ಅಲ್ಲಿ ಗುರುಗಳಿಗೆ ಹೇಳಿ ಕಳಿಸಿದ್ದಾರೆ, ಈ ಪ್ರಸಾದನ ಆ ಕೂರತ್ತಾಳ್ವಾರಿಗೆ ಕೊಡಬೇಕು, ನೀವು ತಗೋಬೇಕು ಅಂಥೇಳಿ ಹೇಳಿದ್ದಾರೆ ಅಂಥೇಳಿ ಅಲ್ಲಿ ಕೊಟ್ಟು ಹೋಗ್ತಾರೆ.
ಸರಿ ಅಂತೇಳಿ ಕೊಟ್ಟು ಹೋದಾಗ ಕೂರತ್ತಾಳ್ವಾರ್ ಒಳಗಡೆ ಇರ್ತಾರಲ್ಲ, ಏನದು ಯಾರು ಬಂದಿದ್ರು, ಯಾರೋ ಹಿಂಗ ಒಟುಗಳು ಬಂದಿದ್ರಿ, ಈ ಪ್ರಸಾದ ಕೊಟ್ಟು ಹೋಗಿದ್ದಾರೆ, ಯಾರೋ ಗುರುಗಳು ಕಳಿಸಿದ್ದಾರೆ ಅಂತೇಳಿ ಅಂದಾಗ ಅವರಿಗೆ ಆಶ್ಚರ್ಯ ಆಗತ್ತೆ. ಓಹೋ, ಶ್ರೀಮನ್ ನಾರಾಯಣನೇ ಬಂದು ಪ್ರಸಾದ ಕೊಟ್ಟು ಹೋದ ಅಂತೇಳಿ ಆಮೇಲೆ ತಿಳಿಯುತ್ತೆ. ಅಲ್ಲಿ ಹೋಗಿ ಗುರುಗಳಿಗೆ ಕೇಳಿದಾಗ ಯಾರು ಇಲ್ಲ, ನಾವೇನು ಕೊಟ್ಟು ಕಳಿಸಿಲ್ಲಲ್ಲ ಅಂತ ಹೇಳ್ತಾರೆ. ಅವಾಗ ಅನ್ಸುತ್ತೆ ಅವರಿಗೆ, ಓ ಶ್ರೀಮನ್ ನಾರಾಯಣ ನೋಡು, ನಾನು ಅನಾರೋಗ್ಯದಿಂದ ಬಳಲ್ತಾ ಇದ್ದೆ, ಮಲಕೊಂಡಿದ್ದೆ, ದಿನನಿತ್ಯ ಆ ದೇವರ ಪ್ರಸಾದ ಇಲ್ದೇನೆ ಇರ್ತಿದ್ನಲ್ಲ, ಇವತ್ತು ಸಾಕ್ಷಾತ್ ಆ ರಂಗನಾಥನೇ ಬಂದು ದೇವರೇ ಬಂದು ಪ್ರಸಾದ ಕೊಟ್ಟು ಹೋಗಿದ್ದಾರೆ ಅಂತೇಳಿ ಬಹಳ ಸಂತೋಷ ಗೊಳ್ತಾರೆ ಗಂಡ ಹೆಂಡತಿ. ಹೀಗೆ ಇರ್ಬೇಕಾದ್ರೆ ಒಂದ್ ದಿವ್ಸ ಏನಾಗತ್ತೆ, ಧರ್ಮಾಧಿಕಾರಿಯ ತಾಯಿ ಸ್ವರ್ಗಸ್ಥರಾಗ್ತಾರೆ, ಆ ಶ್ರೀಮನ್ನಾರಾಯಣ ಪಾದ ಸೇರ್ತಾರೆ. ಆವಾಗ ಆ ವೈಕುಂಠ ಸಮಾರಾಧನೆ ಏರ್ಪಡಿಸಿರ್ತಾರೆ, ಎಲ್ರಿಗೂ ಹೇಳ್ತಾರೆ. ಆದರೆ ಕೆಲವೊಬ್ಬರಿಗೆ ಹೇಳಿರ್ತಾರೆ, ಆದ್ರೆ ಕೂರತ್ತಾಳ್ವಾರ್ ಇಂಥ ದೊಡ್ಡ ದೊಡ್ಡವ್ರಿಗೆ ಅವ್ರು ಎಲ್ಲಿ ಹೇಳಲಿಕ್ಕೆ ಹೋಗ್ತಾರೆ? ಅವರನ್ನ ಯಾರು ಹಚ್ಕೊಂಡಿರೋದಿಲ್ಲ, ಅವರು ಒಂದು ತರಹದ ವ್ಯಕ್ತಿ ಅಲ್ಲ, ಬಹಳ ಚಟಗಳಿಂದ ಕೂಡಿರ್ತಾರೆ, ಆದರೂ ಯಾರನ್ನು ಹಚ್ಕೊಳ್ಳದೆ ಇರ್ತಾರೆ ಅವರು. ಹೀಗಾಗಿ ಕೆಲವೊಂದು ಜನ ಮಾತ್ರ ಅಲ್ಲಿ ಹೋಗಿ ಆ ವೈಕುಂಠ ಸಮಾರಾಧನೆಯನ್ನು ಏರ್ಪಾಟ್ ಮಾಡಿಕೊಂಡು ಅಲ್ಲಿ ಅವ್ರು ನಡೆಸ್ತಾ ಇರ್ತಾರೆ ಅವರು ಮನೆಯಲ್ಲಿ. ಹೀಗಿರ್ಬೇಕಾದ್ರೆ ಕೂರತ್ತಾಳ್ವಾರಿಗೆ ಆಲೋಚನೆ ಬರುತ್ತೆ, ಹೇಗಾದರೂ ಮಾಡಿ ನಾನು ಅಲ್ಲಿಗೆ ಹೋಗ್ಬೇಕು, ಹೋಗಿ ಇದೇ ಒಳ್ಳೆಯ ಸಮಯ ಅಂತೇಳಿ ಅವ್ರೇನ್ ಮಾಡ್ತಾರೆ, ಕೂರತ್ತಾಳ್ವಾರರು ಆ ಧರ್ಮಾಧಿಕಾರಿ ಅವರ ಮನೆಗೆ ಹೋಗ್ತಾರೆ. ಹೋದಾಗ ಅವರಿಗೆ ಧರ್ಮಾಧಿಕಾರಿಗೆ ಬಹಳ ಸಂತೋಷ ಆಗುತ್ತೆ, ಆಶ್ಚರ್ಯನಾಗುತ್ತೆ, ಗಾಬರಿ ಆಗುತ್ತೆ. ಇದೇನಿದು ಹೇಳ್ದೇನೆ ಇಂಥ ಮಹಾಪುರುಷರು, ಮಹಾನ್ ವ್ಯಕ್ತಿಗಳು ಬಂದಿದ್ದಾರೆ ಮನೆಗೆ, ಬಹಳ ಒಳ್ಳೆಯದು, ಭಗವತ್ತೋತ್ತಮರು ಬಂದಿದ್ದಾರೆ ಪಂಡಿತರು ಅಂತೇಳಿ ಬಹಳ ಸಂತೋಷ ಆಗತ್ತೆ. ಸಂತೋಷ ಆಗುತ್ತೆ ಅವ್ರಿಗೆಲ್ಲ. ಕಾಲಿಗೆ ನೀರದು ಕೊಡ್ತಾರೆ, ಕೊಟ್ಟು ಅವನ ಆಹ್ವಾನ ಮಾಡ್ಕೊಳ್ತಾರೆ, ಆಹ್ವಾನಿಸ್ತಾರೆ, ಬನ್ನಿ ಸ್ವಾಮಿ ಕೂತ್ಕೊಳ್ಳಿ ಅಂತೇಳಿ ಅವ್ರಿಗೊಂದು ಪೀಠ ಹಾಕಿ ಕೂಡಿಸ್ತಾರೆ. ಕೂಡಿಸಿ ಎಲ್ಲ ಪೂಜೆ ಎಲ್ಲ ನಡೆಯುತ್ತೆ. ಇನ್ನೇನು ಪ್ರಸಾದದ ಸಮಯ, ಅವಾಗೆ ಸ್ವಾಮಿ ಪ್ರಸಾದ ತೆಗೆದುಕೊಳ್ಳಿ ಅಂತೇಳಿ ಹೇಳ್ತಾರೆ ಕೂರತ್ತಾಳ್ವಾರಿಗೆ. ಅವಾಗ ಕೂರತ್ತಾಳ್ವಾರ್ ಅಂತಾರೆ, ನೋಡಿ ತಿರುವರಂಗತ್ ಮೊದನಾರವರೇ, ನಂದೊಂದು ಆಸೆ ಇದೆ, ಅದನ್ನು ನೆರವೇರಿಸ್ಕೊಡ್ಬೇಕು, ಅಂದಾಗ ಮಾತ್ರ ನಿಮ್ಮ ತಾಯಿಗೆ ಸದ್ಗತಿ ಸಿಗುತ್ತೆ, ವೈಕುಂಠ ವಾಸಿ ಆಗ್ತಾರೆ, ಅವರು ವೈಕುಂಠಕ್ಕೆ ಸೇರ್ತಾರೆ ಅಂತ ಹೇಳಿದ್ದಾರೆ. ಏ ಸರಿ ಸ್ವಾಮಿ, ಅದೇನಂತೆ, ನಾನು ನೀವೇನಂತೀರ ಅದನ್ನು ನಾನು ನೀವು ಹೇಳ್ದಂಗೆ ನಾನು ನೆರವೇರಿಸ್ತೇನೆ ನಿಮ್ಮ ಆಸೆನ ಅಂತ.
ಹಾಗಾದ್ರೆ ಭಾಷೆ ಕೊಡು ಅಂತಾರೆ. ಸರಿ ಅಂತೇಳಿ ಭಾಷೆ ಕೊಡ್ತಾರೆ. ತಿರುವರಂಗತ್ ಮೊದನಾರ್ ಈ ಧರ್ಮಾಧಿಕಾರಿ ಏನಿರ್ತಾರೆ ಭಾಷೆ ಕೊಡ್ತಾರೆ. ಭಾಷೆ ಕೊಟ್ಟ ಮೇಲೆ ನೋಡು ಕೂರತ್ತಾಳ್ವಾರ್ ಅಂತ ನೋಡು, ತಪ್ಪು ಬೇಡ, ಭಾಷೆ ಕೊಟ್ಟಿದ್ದೀಯಾ, ನೀ ಭಾಷೆ ಕೊಟ್ಟ ಪ್ರಕಾರ ನೆರವೇರಿಸ್ಬೇಕು. ಸರಿ ಸ್ವಾಮಿ, ಅದೇನಿದೆ ಕೇಳಿ, ನಿಮಗೇನು ಎಷ್ಟು ಬೇಕು ವರಹಗಳು ನಾನು ಕೊಡ್ತೇನೆ, ಎಲ್ಲ ದಾನ ಕೊಡ್ತೇನೆ, ನಿಮ್ಮನ್ನು ಸಂತೃಪ್ತಿ ಮಾಡ್ತೇನೆ ಅಂತೇಳಿ. ಸರಿ, ಹಾಗಾದರೆ ಇದೆಲ್ಲ ಏನು ಬೇಡ, ನನಗೆ ಆ ಧರ್ಮಾಧಿಕಾರಿ ಪಟ್ಟವನ್ನು ಬಿಟ್ಟುಕೊಡು, ಇಡೀ ದೇವಸ್ಥಾನದ ಬೀಗದ ಕೈಯನ್ನು ನನಗೆ ಕೊಡು ಅಂತ ಹೇಳ್ತಾರೆ. ಇಡೀ ದೇವಸ್ಥಾನದ ಬೀಗದ ಕೈ ಕೊಡು ಅಂದಾಗ ಇವರಿಗೆ ಆಶ್ಚರ್ಯ ಆಗುತ್ತೆ ಧರ್ಮಾಧಿಕಾರಿಯವರಿಗೆ. ಏನ್ ಮಾಡಬೇಕು, ಹೀಗೆ ಕೇಳಿದ್ರಲ್ಲ, ಸರಿ ತಾಯಿಯವರು ಸ್ವರ್ಗವಾಸಿ ಆಗ್ತಾರಲ್ಲ, ವೈಕುಂಠಕ್ಕೆ ಹೋಗ್ತಾರೆ, ಪರಮಪದ ಸೇರ್ತಾರೆ, ಶ್ರೀಮನ್ ನಾರಾಯಣನ ಪಾದ ಸೇರ್ತಾರಲ್ಲ ಅಂತೇಳಿ, ಏನೇ ಆಗ್ಲಿ ಸರಿ, ಇದಕ್ಕಿಂತ ಹೆಚ್ಚಿನ ಇನ್ನೇನಿದೆ, ನಮ್ಮ ತಾಯಿಯ ಆಸೆ ನೆರವೇರುತ್ತಲ್ಲ ಅಂತೇಳಿ ಅವಾಗ ಇವ್ರು ಏನ್ ಮಾಡ್ತಾರೆ, ಆ ಬೀಗದ ಕೈಯನ್ನ ಕೂರತ್ತಾಳ್ವಾರ್ಗೆ ಕೊಡ್ತಾರೆ ಧರ್ಮಾಧಿಕಾರಿಯವರು. ಕೊಟ್ಟಾಗ ಅದನ್ನ ತಗೊಂಡು ಬಂದು ಆಚಾರ್ಯರಿಗೆ ಒದಗಿಸ್ತಾರೆ, ಕೈ ಕೊಡ್ತಾರೆ, ನೋಡಿ ಬೀಗದ ಕೈ ತಗೊಳ್ಳಿ, ಅಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳ ಕೊಠಡಿ, ಆಮೇಲೆ ಎಲ್ಲ ಸ್ಟೋರಿಂದ ಆಯ್ತು, ಇನ್ನಿರ್ತಕ್ಕಂಥ ಎಲ್ಲ ಏನ ಆಭರಣಗಳದ ಕೊಠಡಿ ಇರುತ್ತೆ, ಎಲ್ಲ ಬೀಗದ ಕೈಗಳನ್ನು ಇವರ ಕೈಗೆ ಬರ್ತದೆ, ರಾಮಾನುಜ ಆಚಾರ್ಯರ ಕೈಗೆ ಬರುತ್ತೆ. ಅವಾಗ ಎಲ್ಲವನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಯಾವುದೂ ಇರೋದಿಲ್ಲ, ಎಲ್ಲವೂ ಸ್ವಚ್ಛವಾಗಿ ನಡೀತಾ ಇರ್ತದೆ, ಎಲ್ಲರೂ ತಮ್ಮ ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಮನಸ್ಸಿನಲ್ಲಿ ಅಸೂಯೆ. ಇವರು ಧರ್ಮಾಧಿಕಾರಿಗಳು ಧರ್ಮಾಧಿಕಾರಿ ಪಟ್ಟ ಬಿಟ್ಟು ಇಳಿದು ಹೋದರು. ಈ ಅರ್ಚಕರಿಗೆ, ಒಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಏನು ಆದಾಯ ಬರ್ತಾ ಇತ್ತು ಅದು ಕಡಿಮೆ ಆಗ್ತಾ ಹೋಯ್ತು. ಈ ಆದಾಯ ಕಡಿಮೆ ಆದಂಗೆಲ್ಲ ಅವರಿಗೆ ತೋರಿಸ್ದಂಗಾಯ್ತು, ದಿಕ್ಕೆ ತೋರಿಸ್ದಂಗಾಯ್ತು. ಏನ್ ಮಾಡ್ಬೇಕಪ್ಪ, ಆಚಾರ್ಯರು ಅಡ್ಡ ಆಗ್ಬಿಟ್ರು ನಮಗೆ, ನಾವು ಸಂತೋಷವಾಗಿದ್ವಿ, ಎಲ್ಲ ಅನುಭವಿಸ್ತಾ ಇದ್ವಿ, ನಮಗೆಲ್ಲ ಒಳ್ಳೊಳ್ಳೆ ಆಭರಣಗಳು ಸಿಗ್ತಾ ಇದ್ವು, ನಾಣ್ಯಗಳು ಸಿಗ್ತಾ ಇದ್ವು, ದವಸ ಧಾನ್ಯಗಳು, ಸ್ವಾಮಿಗೆ ಮತ್ತು ಆ ದೇವಿಗೆ ಕೊಟ್ಟಿರ್ತಕ್ಕಂಥ ವಸ್ತ್ರಗಳು, ಇವೆಲ್ಲವೂ ನಮಗೆ ಅನುಕೂಲ ಆಗ್ತಾ ಇತ್ತು. ಆದರೆ ಆಚಾರ್ಯರು ರಾಮಾನುಜರು ಬಂದು ನಮಗೆಲ್ಲ ಅಡ್ಡ ಹಾಕಿದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಏನ್ ಮಾಡ್ತಾರೆ, ಒಂದು ದಿವಸ ರಾಮಾನುಜರನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು. ನೋಡಿ, ಇದು ಅವರ ಎರಡನೆಯ ಒಂದು ಅವರ ಜೀವವನ್ನು ತೆಗಿಬೇಕು, ಅವರನ್ನ ಸಾಯಿಸಬೇಕು ಅಂತಕ್ಕಂಥದ್ದು ಮೊದಲ ಒಂದು ಸಲ ಅವರದೇ ಗುರುಗಳಾಗಿರ್ತಕ್ಕಂಥ ಯಾದವ ಪ್ರಕಾಶರು ಮಾಡಿದರು. ಈಗ ಎರಡನೇ ಸಲ ಅವರಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರನ್ನ ಕೊಲ್ಲೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಅರ್ಚಕರು ಏನ್ ಮಾಡ್ತಾರಂದ್ರೆ ತೀರ್ಥದಲ್ಲಿ ವಿಷವನ್ನು ಸೇರಿಸ್ತಾರೆ. ವಿಷವನ್ನು ಸೇರಿಸಿ ಹೇಗೋ ಅವರು ದಿನನಿತ್ಯ ಬರ್ತಾ ಇರ್ತಾರೆ ದೇವಸ್ಥಾನಕ್ಕೆ, ತೀರ್ಥ ತಗೊಳ್ತಾರಲ್ಲ, ತೀರ್ಥ ಪ್ರಸಾದ. ಹೀಗಾಗಿ ಆ ತೀರ್ಥವನ್ನು ಬೇರೆ ಒಂದು ತೀರ್ಥವನ್ನು ತಯಾರಿ ಮಾಡಿ ಅದರಲ್ಲಿ ವಿಷ ತುಂಬಿ ವಿಷ ಹಾಕಿ ಆಚಾರ್ಯ ರಾಮಾನುಜರಿಗೆ ಕೊಡ್ತಾರೆ. ನೋಡಿ ಹೇಗಿದೆ, ಆಚಾರ್ಯ ರಾಮಾನುಜರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ತಮ್ಮ ಜೀವನದಲ್ಲಿ ಅಂತಕ್ಕಂಥದ್ದು. ಸರಿ, ಅವ್ರಿಗೇನು ಗೊತ್ತು, ಪಾಪ ತೀರ್ಥ ತಗೊಂತಾರೆ, ತಗೊಂಡು ನೇರವಾಗಿ ಹೊರಟು ಹೋಗ್ತಾರೆ ಹೊರಗಡೆ, ದರ್ಶನ ಮಾಡಿಕೊಂಡು ಸ್ವಾಮಿ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುಂತು ಹೋಗ್ತಾರೆ. ಆದ್ರೆ ಅವ್ರಿಗೇನೂ ಆಗುವುದಿಲ್ಲ. ಕಾರಣ, ಅವರು ಆದಿಶೇಷನ ಅವತಾರ ಅಲ್ಲ, ಅವರಿಗೇನಾಗುತ್ತೆ, ಸ್ವತಃ ಆದಿಶೇಷರವರು. ಇಂಥ ವಿಷಯಗಳು ಏನ್ ಮಾಡ್ತಾವ ಅವ್ರಿಗೆ, ಸಣ್ಣ ಪುಟ್ಟ ವಿಷಯ, ಕಾರ್ಕೋಟಕ ವಿಷಯವೇ ಅವರನ್ನು ಏನು ಮಾಡ್ಲಿಕ್ಕಾಗುದಿಲ್ಲ. ಅಂಥ ಒಂದು ಸರ್ಪ ಅವರು ಆದಿಶೇಷನ ಅವತಾರದಿಂದ ಬಂದವರಲ್ಲ. ಹೀಗಾಗಿ ಅವ್ರಿಗೇನಾಗುದಿಲ್ಲ. ಅವ್ರಿಗಂತಾರೆ ಆ ಅರ್ಚಕರು, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ, ಏನಿದು ರಾಮಾನುಜರಿಗೆ ಏನೂ ಆಗ್ಲಿಲ್ಲ ಅಂದ್ರೆ ವಿಷಯ ಸೇರಿಸಿದಂಥ ಆ ವಿಷದಲ್ಲಿ ಏನ್ ನಾವು ಸೇರಿಸಿದ ಅಂಶ ಕಡಿಮೆ ಇದೆ, ಹೇಗಾದರೂ ಮಾಡಿ ಮತ್ತೆ ಬೇರೆ ಪ್ರಯತ್ನ ಮಾಡ್ಬೇಕಂತೇಳಿ ಮತ್ತೆ ಇನ್ನೊಂದು ಸಲ ಪ್ರಯತ್ನಕ್ಕೆ ಕೈ ಹಾಕ್ತಾರೆ ಅವರು. ಏನ್ ಮಾಡ್ತಾರೆ, ಅಲ್ಲಿ ಒಳಗಡೆ ಒಬ್ಬ ಅರ್ಚಕ ಇರ್ತಾರೆ. ಆ ಅರ್ಚಕರಿಗೆ ಹೇಳ್ತಾರೆ ಇವರು, ಬೇರೆ ಅರ್ಚಕರೆಲ್ಲ ಸೇರಿ ಪ್ರಧಾನ ಅರ್ಚಕರು ಹೇಳ್ತಾರೆ, ನೋಡು ಅವರು ಹೇಗೂ ಆಚಾರ್ಯರು ಭಿಕ್ಷೆ ಬೇಡ್ತಾರೆ, ಅವ್ರು ದಿನನಿತ್ಯ ಭಿಕ್ಷೆ ಬೇಡಬೇಕು, 7 ಮನೆಗೆ ಹೋಗಿ ಭಿಕ್ಷೆ ಬೇಡಿ ಭಿಕ್ಷೆ ಊಟ ಮಾಡ್ತಾ ಇರ್ತಾರೆ. ಅವರಿಗೆ ಯಾರು ಅಡಿಗೆ ಮಾಡಿ ಹಾಕುವಂಗಿಲ್ಲ, ಅವರು ಸನ್ಯಾಸಿಗಳಲ್ಲ, ಭಿಕ್ಷೆ ಬೇಡಿ ತಿನ್ಬೇಕು. ಹೀಗಾಗಿ ಕೆಲವು ಮನೆಗಳು, ಬ್ರಾಹ್ಮಣ ಮನೆಗಳನ್ನು ಅವರು ಏರ್ಪಾಟ್ ಮಾಡಿ ಇಟ್ಕೊಂಡಿರ್ತಾರೆ. ದಿನನಿತ್ಯ ಆ 7 ಮನೆಗಳಿಗೆ ಹೋಗೋದು, ಭಿಕ್ಷಾಟನೆ ಮಾಡೋದು, ಆ ಭಿಕ್ಷೆ ತಿನ್ನೋದು, ಊಟ ಮಾಡೋದು, ಆ ಭಿಕ್ಷೆ ಮಾಡ್ತಾ ಇರ್ತಾರೆ. ಹೀಗೆ ಗೊತ್ತಿರ್ಬೇಕಾದ್ರೆ ಅವಾಗೆ ಆ ಭಿಕ್ಷೆ ಒಂದು ಅರ್ಚಕರ ಮನೆಗೂ ಹೋಗ್ತಾ ಇರ್ತಾರೆ. ಅಲ್ಲೇ ಕೆಲಸ ಮಾಡ್ತಕ್ಕಂಥ ಅರ್ಚಕರು, ಆ ಪ್ರಧಾನ ಅರ್ಚಕರಲ್ಲ, ಇನ್ನೊಬ್ಬರು ಕಿರಿಯ ಅರ್ಚಕರು. ಆ ಪ್ರಧಾನ ಅರ್ಚಕರು ಹೇಳ್ತಾರೆ ಕಿರಿಯ ಅರ್ಚಕರಿಗೆ, ನೋಡಿ ರಾಮಾನುಜರು ನಿಮ್ಮ ಮನೆಗೆ ಹೇಗೂ ಭಿಕ್ಷೆಗೆ ಬರ್ತಾರಲ್ಲ, ಭಿಕ್ಷೆಗೆ ಬಂದಾಗ ನೀವು ಆ ಭಿಕ್ಷೆಯಲ್ಲಿ ಅನ್ನದಲ್ಲಿ ವಿಷ ಹಾಕಬೇಕು.
ಸರಿಯಾಗಿ ಹೆಚ್ಚಾಗಿ ವಿಷ ಹಾಕಿ ಅದನ್ನು ಅವರು ಭಿಕ್ಷೆ ತಿಂದಾಗ ಅವರ ಮರಣ ಹೋಗುತ್ತೆ. ಆವಾಗ ನಾವೆಲ್ಲರೂ ಆರಾಮಾಗಿ ಇರ್ಬೋದು, ತೊಂದರೆ ಆಗೋದಿಲ್ಲ ಅಂತೇಳಿ ಅಲ್ಲಿ ಆ ಒಂದು ಅವರನ್ನ ಇದು ಮೂರನೇ ಸಲ ಅವರ ಪ್ರಾಣ ತೆಗೆಯಲಿಕ್ಕೆ ಪ್ರಯತ್ನ ನಡೀತಾ ಇದೆ ನೋಡಿ. ಈಗ ಆಚಾರ್ಯರು ಕಷ್ಟಪಟ್ಟು ಪಾಪ ನಮ್ಮೆಲ್ಲರಿಗೂ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಬೋಧಿಸಿದರು. ಆದರೆ ಅವರಿಗೆ ನೋಡಿ ಎಷ್ಟೊಂದು ಕಷ್ಟಗಳು ಎದುರಾಗ್ತಾ ಇದ್ದಾವೆ. ಸರಿ, ಒಂದು ಊರಲ್ಲಿ ಒಬ್ಬ ಸಾಧು ಇರ್ತಾರೆ, ಅವರಿಗೆ ಶಿಷ್ಯಂದಿರು. ಅವರು ಏನಂದ್ರೆ ಈ ರಾಮಾಯಣವನ್ನು ಸುಲಲಿತವಾಗಿ ಹೇಳ್ತಾ ಇರ್ತಾರೆ. ಅವರು ಯಾತ್ರೆ ಮಾಡ್ತಾ ಇರ್ತಾರೆ, ಊರೂರು ಹೋಗೋದು, ಯಾತ್ರೆ ಮಾಡೋದು, ಎಲ್ಲರಿಗೂ ರಾಮಾಯಣ ಹೇಳೋದು. ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಸೀತಾಮಾತೆ ಇವೆಲ್ಲ ಲವ ಕುಶ ಏನೆಲ್ಲ ರಾಮಾಯಣ ಇರುತ್ತೆ ಅದನ್ನೆಲ್ಲ ಪ್ರಚಾರ ಮಾಡ್ತಾ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಅವರು ಒಂದು ರಾಜ್ಯಕ್ಕೆ ಹೋಗ್ತಾರೆ. ಯಾಕಂದ್ರೆ ಅವಾಗೆಲ್ಲ ರಾಜರು ಇರ್ತಾರಲ್ಲ, ರಾಜರಿದ್ದಾಗ ಇವರು ಅಲ್ಲಿ ರಾಜ್ಯಕ್ಕೆ ಹೋಗಿ ಒಂದು ಚಿಕ್ಕದಾದ ಒಂದು ದೇವಸ್ಥಾನ ಇರುತ್ತೆ. ಆ ಭಗವಂತನ ದೇವಸ್ಥಾನದಲ್ಲಿ ಉಳ್ಕೊಳ್ತಾರೆ. ಶ್ರೀಮನ್ ಆ ವೆಂಕಟೇಶ್ವರ ದೇವಸ್ಥಾನ ಇರುತ್ತೆ, ಅಲ್ಲಿ ಉಳ್ಕೊಳ್ತಾರೆ. ಉಳ್ಕೊಂಡು ಸಾಯಂಕಾಲ ಆದ ಕೂಡಲೇ ಎಲ್ಲ ಬಂದು ಸೇರ್ತಾರೆ ಅಲ್ಲಿಗೆ. ಒಂದು ದೇವಸ್ಥಾನದ ಮುಂದೆ ಒಂದು ದೊಡ್ಡದಾದ ಕಟ್ಟೆ, ಒಂದು ಮರ ಇರುತ್ತೆ, ಆಲದ ಮರ, ದೊಡ್ಡದಾದ ಮರ. ಅದರ ಕೆಳಗೆ ಕೂತ್ಕೊಂಡು ಅವರೆಲ್ಲರಿಗೂ ಸಾಯಂಕಾಲ ರಾಮಾಯಣ ಹೇಳ್ತಾ ಇರ್ತಾರೆ. ಅವರು ಏನು ಸೇವನೆ ಮಾಡ್ತಾ ಇರೋದಿಲ್ಲ, ಅವರು ಕೇವಲ ಹಣ್ಣು, ಹಂಪಲು, ಖರ್ಜೂರ, ಎಲ್ಲ ಗೋಡಂಬಿ, ದ್ರಾಕ್ಷಿ ಇವನ್ನೇ ತಿನ್ನೋದು, ಹಾಲು ಕುಡಿಯೋದು. ಯಾವುದೇ ಆಹಾರ ಅವರು ಸೇವನೆ ಮಾಡ್ತಾ ಇರೋದಿಲ್ಲ, ಮುಸುರಿ ಯಾವುದೇ ಸ್ವೀಕಾರ ಮಾಡ್ತಾ ಇರೋದಿಲ್ಲ. ಜನರು ಏನಾದರೂ ಕೊಟ್ಟರೆ ಹಣ್ಣು ಹಂಪಲ ಕೊಟ್ಟರೆ ತಗೊಳ್ತಿರ್ತಾರೆ. ಕಲ್ಲು ಸಕ್ಕರೆ ಇಂಥದ್ದು, ಈ ಕಲ್ಲು ಸಕ್ಕರೆ ಆಯಿತು, ಅಥವಾ ಈ ಗೋಡಂಬಿ, ದ್ರಾಕ್ಷಿ, ಈ ತೆಂಗು ಇಂಥದ್ದೆಲ್ಲ ಕಾಯಿ ಇಂಥದ್ದೆಲ್ಲ ತಗೊಳ್ತಾ ಇರ್ತಾರೆ, ಕೊಬ್ಬರಿ, ಒಣ ಕೊಬ್ಬರಿ. ಆವಾಗ ಒಂದ್ ದಿವಸ ಏನಾಗ್ತದಂದ್ರೆ, ಸಾಯಂಕಾಲ ಅವರು ಪ್ರವಚನ ಮಾಡಬೇಕಾದ್ರೆ, ರಾಮಾಯಣ ಹೇಳ್ತಾ ಇರ್ಬೇಕಾದ್ರೆ ಮಳೆ ಪ್ರಾರಂಭ ಆಗುತ್ತೆ.
ಮಳೆ ಪ್ರಾರಂಭ ಆದಾಗ ಎಲ್ಲರೂ ಹೊರಟು ಹೋಗ್ತಾರೆ. ಅವಾಗ ಯಾರು ಅಲ್ಲಿ ದಕ್ಷಿಣ ಕೊಡ್ಬೇಕಲ್ಲ, ಭಕ್ತರು ಬಂದವರು ಒಂದಿಷ್ಟು ಕೊಡ್ತಿರ್ತಾರೆ, ಅದೇ ತಗೊಂಡು ಹೋಗೋದು. ಅವರು ಏನ್ ಬೇಕಾ ಆಹಾರ ಧಾನ್ಯಗಳನ್ನು ತಗೊಂಡು ಬಂದು ಆ ಆಹಾರವನ್ನು ಸ್ವೀಕಾರ ಮಾಡೋದು, ಹಾಲು ಅದು ಅದು ಹಣ್ಣುಗಳನ್ನು. ಆದ್ರೆ ಅವತ್ತಿನ ದಿವಸ ಏನೂ ಇರೋದಿಲ್ಲ, ಭಕ್ತರು ಎಲ್ಲರೂ ಹೊರಟೋಗ್ಬಿಡ್ತಾರೆ ಮಳೆ ಬಂದಾಗ. ಅವಾಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಇರ್ತಕ್ಕಂಥ ಒಬ್ರು ಮೂರ್ನಾಲ್ಕು ಜನ ಶಿಷ್ಯಂದ್ರು ಇರ್ತಾರೆ ಅವರಿಗೆ. ಅವ್ರು ಬಂದು ಹೇಳ್ತಾರೆ, ಸ್ವಾಮಿ ಏನ್ ಮಾಡೋದು, ಇವತ್ತ ಸಾಯಂಕಾಲ ನಮಗೆ ಉಪವಾಸ, ಏನ್ ಮಾಡೋದು, ಎಲ್ರು ಭಕ್ತರು ಹೊರಟೋಗ್ಬಿಟ್ರು, ಏನೂ ಇಲ್ಲ ನಮ್ಮಲ್ಲಿ, ಕಾಸಿಲ್ಲ, ಹಣ ಇಲ್ಲ, ನಾಣ್ಯಗಳಿಲ್ಲ ಅಂತ ಹೇಳಿ ಅಂದಾಗ ಆ ನೋಡಿ ಆ ಸ್ವಾಮಿ ಅವ್ರು ಏನ್ ಮಾಡ್ತಾರಂದ್ರೆ, ಸಾಧುಗಳು ಅವರು ಇದನ್ನು ಸೇದ್ತಾ ಇರ್ತಾರೆ, ಗಾಂಜಾ. ಆ ಗಾಂಜಾವನ್ನು ಸೇದ್ತಾ ಇರ್ತಾರೆ, ಮುಸಿ ಅಂತ ಹೇಳ್ತೀವಲ್ಲ, ಅದನ್ನ ಅವರು ಗಾಂಜಾ ಅದರಲ್ಲಿ ತುಂಬಿ ಅದನ್ನ ಸೇದ್ತಾ ಇರ್ತಾರೆ. ಆ ಸೇದ್ತಾ ಇರ್ಬೇಕಾದ್ರೆ ಅವಾಗ ಆ ಸೇದಿದ ಗಾಂಜಾ ಸೇದಿ ಸೇದಿ ಒಂದು ಈ ಅಗ್ನಿ ಅಥವಾ ಕೆಂಡ ಅಂತ ಹೇಳ್ತೀವಲ್ಲ, ಆ ಕೆಂಡವನ್ನು ಕೆಳಗೆ ಹಾಕ್ತಾರೆ. ಕೆಳಗೆ ಹಾಕಿ ಏನೋ ಮಂತ್ರೋಚ್ಚಾರಣೆ ಮಾಡಿ ಹಿಂಗಿಂಗೆ ಮಾಡಿ ಆ ಕೆಂಡವನ್ನು ಕೈಯಲ್ಲಿ ಹಿಡ್ಕೊಂಡು ಆ ತಮ್ಮ ಶಿಷ್ಯಂದರಿಗೆ ಕೊಡ್ತಾರೆ. ನೋಡಿ ಶಿಷ್ಯಂದ್ರೆ, ಇದು ತಗೊಂಡು ಹೋಗಿ ಅಂತೇಳಿ. ಆ ಕೈ ತೆಗೆದಾಗ ಅಲ್ಲಿ ಇರ್ತಕ್ಕಂಥ ಕೆಂಡ ಬಂಗಾರ ಆಗಿ ಮಾರ್ಪಾಡಾಗಿರುತ್ತೆ. ನೋಡಿ ಹೇಗಿದೆ ಎಲ್ಲ ಅವರ ತಪಸ್ಶಕ್ತಿಯವರದು. ಯಾಕಂದ್ರೆ ಶಿಷ್ಯಂದರು ನಾವು ಉಪವಾಸ ಇರಬಾರ್ದು ಅಂತೇಳಿ ಅವರು ದಿನನಿತ್ಯ ಬೆಳಗ್ಗೆಯಿಂದ ಆ ಪಾರಾಯಣ ಮಾಡಿಕೊಂಡು ಏನು ಸೇವನೆ ಮಾಡದೆ ಈ ರಾಮಾಯಣ ಆದ್ಮೇಲೆ ಸಾಯಂಕಾಲ ಮಾತ್ರ ಅವರು ಊಟ ಮಾಡ್ತಾ ಇರ್ತಾರೆ, ಏನೋ ಸಿಕ್ಕಂತ ಹಣ್ಣು ಹಂಪಲುಗಳನ್ನು, ಹಾಲು ಅದು. ಆವತ್ತಿನ ದಿವಸ ಏನು ಇರೋದಿಲ್ಲ ಅಂತೇಳಿ ಆ ಕೆಂಡ ಬಂಗಾರ ಮಾಡಿ ಶಿಷ್ಯಂದ್ರು ಕೊಟ್ಟಾಗ ಆ ಶಿಷ್ಯಂದ್ರು ತೆಗೆದುಕೊಂಡು ಹೋಗಿ ತನ್ನ ಏನೇನ್ ಬೇಕು ಸಾಮಾನುಗಳನ್ನು ತೆಗೆದುಕೊಂಡು ಬರ್ತಾರೆ. ಅಲ್ಲಿ ಕೆಲವೊಬ್ಬರು ಇರ್ತಾರೆ, ಅದನ್ನೆಲ್ಲ ನೋಡ್ತಾರೆ ಅವರು. ಏನಿದು ಸಾಧು ಆ ಮುಸಿಯಿಂದ ಆ ಗಾಂಜಾ ಸೇದಿ ಬಂದಿರತಕ್ಕಂಥ ಕೆಂಡದಿಂದ ಬಂಗಾರ ಮಾಡಿದ್ರಲ್ಲ ಅಂತೇಳಿ ಆ ವಿಷಯವನ್ನ ತೆಗೆದುಕೊಂಡು ರಾಜರಿಗೆ ಹೇಳ್ತಾರೆ. ಆ ರಾಜ ಏನ್ ಮಾಡ್ತಾರೆ, ಆಸೆ ಆಗ್ತದೆ, ನಾನು ಬಂಗಾರ ಮಾಡೋದು ಕಲ್ಕೊಂಡ್ಬಿಟ್ರೆ ಇಡೀ ರಾಜ್ಯ ಒಳ್ಳೆ ಇದರಿಂದ ಇರ್ಬೋದು, ಯಾವುದೇ ತೊಂದರೆಗಳಾಗೋದಿಲ್ಲ, ಸುಭಿಕ್ಷವಾಗಿರುತ್ತೆ, ಮಳೆ ಬರ್ಲಿ ಬಿಡ್ಲಿ, ಬಂಗಾರ ಸಿಕ್ಕ ಮೇಲೆ ಇನ್ನೇನು, ಎಲ್ಲ ನನ್ನ ಈ ನಮ್ಮಲ್ಲಿ ಇರ್ತಕ್ಕಂಥ ರಾಜ್ಯದಲ್ಲಿ ಈ ಟಂಕಶಾಲೆಯಲ್ಲಿ ಖಜಾನೆಯಲ್ಲಿ ಬಂಗಾರ ತುಂಬಿಬಿಡುತ್ತೆ. ಹೀಗಾಗಿ ಎಲ್ಲರೂ ನಮ್ಮಲ್ಲಿ ಇರ್ತಕ್ಕಂಥ ಜನಗಳು ಸುಖವಾಗಿರ್ತಾರೆ ಅಂಥೇಳಿ ರಾಜ ಅನ್ಕೊಂತಾನೆ. ಅನ್ಕೊಂಡು ಏನ್ ಮಾಡ್ತಾನೆ, ಒಬ್ಬ ಕಳಿಸ್ತಾರೆ ಮಂತ್ರಿಗಳನ್ನ, ಹೋಗಿ ಆ ಸಾಧುವನ್ನು ಕರ್ಕೊಂಡು ಬರ್ರಿ. ಸಾಧು ಕೇಳ್ತಾರೆ, ಯಾಕೆ ಸ್ವಾಮಿ ಯಾಕೆ ಬರ್ಬೇಕು, ಏನೋ ರಾಜರು ಕರೀತಾ ಇದ್ದಾರೆ ಬರಬೇಕು. ಏ ಇಲ್ಲ ಇಲ್ಲ, ನಂದೇನ್ ಕೆಲಸ ಇದೆ ಅಲ್ಲಿ, ನಾನಿಲ್ಲಿ ಪ್ರವಚನ ಮಾಡ್ತಾ ಇದ್ದೇನೆ, ರಾಮಾಯಣ ಹೇಳ್ತಾ ಇದ್ದೇನೆ, ಅದನ್ನು ಬಿಟ್ಟು ನಾನೆಲ್ಲಿ ಬರಲಿ ಅಂತೇಳಿ ಇವರು ಸ್ವಲ್ಪ ಇದು ಮಾಡ್ತಾರೆ. ಅವಾಗ ಅವರಂತಾರೆ, ಏ ಇಲ್ಲ ಇಲ್ಲ, ನೀವು ಬರಲೇಬೇಕು, ರಾಜಾಜ್ಞೆ ಆಗಿದೆ ಅಂತೇಳಿ ಅವ್ರನ್ನ ಒಂದು ಮೇಣೆಯಲ್ಲಿ ಕೂಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ರಾಜ ದರ್ಬಾರಕ್ಕೆ ಹೋಗ್ತಾರೆ. ಅಲ್ಲಿ ರಾಜರು ಕೂತ್ಕೊಂಡಿರ್ತಾರೆ, ಎಲ್ಲರೂ ಇರ್ತಾರೆ ಅಲ್ಲಿ. ಇವರು ಹೋದಾಗ ಆ ರಾಜ ಬಂದು ಇವರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆ. ಹಾಕಿ ಅವರ ಕಿವಿಯಲ್ಲಿ ಹೇಳ್ತಾನೆ, ಸ್ವಾಮಿ ಸಾಧುಗಳೇ, ನಿಮ್ಮಲ್ಲಿ ಒಂದು ವಿಷಯ ಕೇಳಬೇಕು ನಾನು, ಅದನ್ನು ಗೌಪ್ಯವಾಗಿ ಕೇಳಬೇಕಾಗಿದೆ, ಅದಕ್ಕೆ ಬನ್ನಿ ಅಂತೇಳಿ ಒಳಗಡೆ ಒಂದು ಗೌಪ್ಯ ಒಂದು ಕೋಣೆ ಇರುತ್ತೆ, ಯಾರಾದರೂ ಬಂದಾಗ ಗೌಪ್ಯವಾಗಿ ಮಾತನಾಡಲಿಕ್ಕೆ ಕೋಣೆ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾರು ಇರೋದಿಲ್ಲ, ಇವರು ಮಾತ್ರ, ರಾಜ ಮತ್ತು ಆ ಸಾಧು ಒಳಗಡೆ ಕೂಡಿಸ್ಕೊಂಡು ಅಲ್ಲಿ ಕೇಳ್ತಾರೆ, ಏನ್ ಸ್ವಾಮಿ ಸಾಧುಗಳೇ, ನೀವು ಈ ರೀತಿ ಬಂಗಾರ ಮಾಡ್ತೀರಂತಲ್ಲ, ಆ ಚಿಲುಮೆ, ನೀವು ಹೊಗೆ ಸೊಪ್ಪು ಅಥವಾ ಗಾಂಜಾವನ್ನು ಸೇದಿ ನೀವು ಅದರಿಂದ ಬಂದಿರತಕ್ಕಂಥ ಕೆಂಡವನ್ನ ಬಂಗಾರವಾಗಿ ಪರಿವರ್ತನೆ ಮಾಡ್ತೀರಂತ ನನಗೂ ತಿಳಿಸಿ ಅಂತೇಳಿ ರಾಜ ಹೇಳ್ತಾರೆ. ಆವಾಗ ಇವು ಸಾಧುಗೆ ಆಶ್ಚರ್ಯ ಆಗುತ್ತೆ, ಏನಿದು, ರಾಜ ಬೇಕಾದಷ್ಟು ಇದೆ, ಎಷ್ಟು ಆಸೆ ಅಲ್ಲ ಇದು, ದುರಾಸೆ ಅಂತೇಳಿ ಅನ್ಕೊಂತಾರೆ. ಅವಾಗ ಬೇರೆ ದಾರಿ ಇಲ್ಲ, ಏನಾದರೂ ಹೇಳಿದರೆ ಮತ್ತೆ ಅವರಿಗೆ ಶಿಕ್ಷೆ ಆಗತ್ತಲ್ಲ, ಎಲ್ಲ ರಾಜರ ಕೈಯಲ್ಲಿ ಇರುತ್ತೆ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ, ಒಂದು ಉಪಾಯ ಮಾಡ್ತಾರೆ. ರಾಜರೇ, ನಾನು ಹೇಳ್ಕೊಡ್ತೇನೆ, ಆದರೆ ಅದು ಈಗ ಸುಮ್ಮನೆ ಬರೋದಿಲ್ಲ, ಹಾಗೆ ಬರ್ತಕ್ಕಂಥ ವಿಷಯ ಅಲ್ಲ, ನೀವು ಎಲ್ಲವನ್ನೂ ತ್ಯಜಿಸಬೇಕು, ಸನ್ಯಾಸಿಯಾಗಿ ನನ್ನ ಹಿಂದೆ ಬರಬೇಕು, ನನ್ನ ಹಿಂದೆ ಬಂದು ನನ್ನ ಶಿಷ್ಯನನ್ನಾಗಿ ನೀವು ಇರಬೇಕು, ಶಿಷ್ಯರಾಗಿ. ನನ್ನ ಶಿಷ್ಯರಾಗಿದ್ದಾಗ ಸೇವೆ ಮಾಡ್ತಾ ಮಾಡ್ತಾ ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲವೂ ಹೊರಟು ಹೋಗಬೇಕು, ಯಾವುದು ಇರಬಾರ್ದು. ನಾನು ಹೇಳಿದ ಹಾಗೆ ನಾನು ಹೇಗೆ ಲಂಗೋಟಿ ಹಾಕೊಂಡಿದ್ದೇನೆ ಅದೇ ರೀತಿ ನೀವು ಲಂಗೋಟಿ ಹಾಕೊಂಡು ನನ್ನ ಜೊತೆ ಬಂದರೆ ಈ ಎಲ್ಲವನ್ನು ತ್ಯಜಿಸಿ ಬರಬೇಕು. ಇಲ್ಲಿ ಸುಖ ವೈಭೋಗ ಇವೆಲ್ಲ ಏನಿರ್ತದೆ, ರಾಜ ದರ್ಬಾರ, ರಾಣಿಯರು, ಮಕ್ಕಳು, ಇವೆಲ್ಲರನ್ನು ಬಿಟ್ಟು ನೀವು ಬರೋದಾದರೆ ನಾನು ನಿಮಗೆ ಹೇಳಿಕೊಡ್ತೇನೆ ಅಂದಾಗ ರಾಜ ಗಾಬರಿ ಆಗ್ತಾನೆ. ಇಲ್ಲ ಸ್ವಾಮಿ, ನಾನು ಹೇಗೆ ಬರ್ಲಿಕ್ಕಾಗುತ್ತೆ, ಇದೆಲ್ಲ ರಾಜ ದರಬಾರ ಬಿಟ್ಟು ಇಲ್ಲಿ ಇರ್ತಕ್ಕಂಥ ಜನರನ್ನ ಯಾರು ಕಾಪಾಡೋರು, ಇಲ್ಲ ಬರ್ಲಿಕ್ಕಾಗೋದಿಲ್ಲ, ನಾನು ನಿಮ್ಮ ಥರ ಲಂಗೋಟಿ ಹಾಕೊಂಡು ಹೇಗೆ ಬಂದು ಇರಲಿ, ನಾನು ಇದೆಲ್ಲವನ್ನು ಅನುಭವಿಸಿದ್ದವನು, ನಾನು ಉಪವಾಸ ವನವಾಸ ಸೇವೆ ಮಾಡ್ಕೊಂಡು ಇರ್ಲಿಕ್ಕೆ ಆಗೋದಿಲ್ಲ ಸ್ವಾಮಿ ಅಂತೇಳಿ, ತಪ್ಪಾಯಿತು ಕ್ಷಮಿಸಿ ಅಂತೇಳಿ ಅವಾಗ ಆ ಸಾಧುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ ಅವರಿಗೆ ಕ್ಷಮೆ ಯಾಚಿಸ್ತಾರೆ. ಕ್ಷಮಿಸಿ ನಂದು ತಪ್ಪಾಯ್ತು ಅಂತೇಳಿ ಅವರಿಗೆ ಕಾಣಿಕೆಗಳನ್ನು ಕೊಟ್ಟು ಕಳಿಸ್ತಾರೆ. ಹೇಗಿದೆ ನೋಡಿ, ಹೀಗೆ ಆಸೆ ಇರಬಾರ್ದು ಅಂತ. ರಾಜ ತನಗೇನು ಬೇಕಾಗಿತ್ತು, ಆರಾಮಾಗಿ ಇದ್ರಲ್ಲ, ಹೆಚ್ಚಿನ ಆಸೆ ದುರಾಸೆಗೆ ಹೋಗಬಾರದು ಅಂತಕ್ಕಂಥದ್ದು. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಗಿಸುವ ಸಮಯ, ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.